ನಮಸ್ಕಾರ ಗುರು, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಮಸ್ತಾಗಿದ್ದೀರಾ ಅಂತ ಅಂದ್ಕೊಂಡು ಮತ್ತೆ ಹೊಸ ವೀಡಿಯೋ ಜೊತೆ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ನಾನಿವತ್ತಿರೋದು ಸಕಲೇಶ್ಪುರದಲ್ಲಿ. ಸಕಲೇಶ್ಪುರದಲ್ಲಿ ಇರೋ ಅಂಥ ಒಂದು ಕೋಟೆಗೆ ಬಂದಿದ್ದೀನಿ. ಅದು ಯಾವ ಕೋಟೆ ಅಂತ ಹೇಳ್ತೀನಿ. ಟಿಪ್ಪು ಸುಲ್ತಾನ್ ಅವರು ಕಟ್ಟಿರೋದು ಅಂತ ಮಾಹಿತಿ ಇದೆ. ಫಸ್ಟು ಈ ಕೋಟೆನ ಕಟ್ಟಿರೋದು ಇಗ್ಗೂರಿನ ಪಾಳೆಗಾರ, ಸಕಲೇಶ್ಪುರದಲ್ಲಿ ಇರುವಂಥ ಪಾಳೆಗಾರ ಅವರು ಕಟ್ಟಿರ್ತಾರೆ. ಆಮೇಲೆ ಸುಮಾರು ವರ್ಷ ಆದಮೇಲೆ ಟಿಪ್ಪು ಸುಲ್ತಾನ್ ಅವರು ಆ ಕೋಟೆನ ವಶಪಡಿಸ್ಕೊಬಿಡ್ತಾರೆ. ವಶಪಡಿಸ್ಕೊಂಡು ಅವರು ಇಸ್ಲಾಮಿಕ್ ಸಂಸ್ಕೃತಿ ಥರ ಆ ಕೋಟೆನ ಮಾಡಿಫೈ ಮಾಡ್ಕೊತಾರೆ. ಆಮೇಲೆ ಕೆಲವು ವರ್ಷಗಳಾದಮೇಲೆ ಬ್ರಿಟಿಷ್ ಅವರು ಆ ಕೋಟೆನ ಫುಲ್ಲು ಆಕ್ಯುಪೈ ಮಾಡ್ಕೊತಾರೆ. ಹಾಗೆ ಇನ್ನೊಂದು ಇಂಪಾರ್ಟೆಂಟ್ ವಿಷಯ, ಆ ಕೋಟೆನ ಕಲ್ಲು ಮತ್ತು ಇಟ್ಟಿಗೆ ಎರಡು ಲೇಯರಿಂದ ಕಟ್ಟಿದ್ದಾರೆ. ಕಲ್ಲಿಂದ ಕಟ್ಟಿರೋದು ಇಗ್ಗೂರಿನ ಪಾಳೆಗಾರ, ನೆಕ್ಸ್ಟು ಇಟ್ಟಿಗೆಯಿಂದ ಕಟ್ಟಿರೋದು ಟಿಪ್ಪು ಸುಲ್ತಾನ್ ಅವರು. ಈ ಕೋಟೆಯಲ್ಲಿ ತುಂಬ ಸುರಂಗ ಮಾರ್ಗಗಳೆಲ್ಲ ತುಂಬ ಇದೆಯಂತೆ. ಇದೆಲ್ಲ ಡೈರೆಕ್ಟು ಶ್ರೀರಂಗಪಟ್ಟಣಕ್ಕೆ ಹೋಗುತ್ತೆ ಅಂತ ಮಾಹಿತಿ ಇದೆಯಂತೆ. ಆದರೆ ಇನ್ನೂ ಯಾರೂ ಹೋಗಿಲ್ಲ. ನೋಡೋಣ ಕೋಟೆ ಹೇಗಿದೆ ಅಂತ ನೋಡ್ಕೊಂಬರೋಣ. ಈ ಕೋಟೆಗೆ ಹೋಗ್ಬೇಕಂದ್ರೆ 250 ಮೆಟ್ಟಿಲುಗಳನ್ನು ಏರಿಕೊಂಡು ಹೋಗಬೇಕು. ನಾನಿವಾಗ 250 ಮೆಟ್ಟಿಲು ಸ್ಟಾರ್ಟಿಂಗ್ ಪಾಯಿಂಟ್ ಹತ್ರ ಇದ್ದೀನಿ. ಇಲ್ಲಿಂದ ನನ್ನ ಜರ್ನಿ ಆ ಕಡೆ ಸ್ಟಾರ್ಟ್. ಮಂಜರಾಬಾದ್ ಫೋರ್ಟ್ ಅಂತ ಸಕಲೇಶ್ಪುರದಲ್ಲಿದೆ. ಸಕಲೇಶ್ಪುರ ಬಸ್ ಸ್ಟ್ಯಾಂಡಿಂದ ಒಂದು 4.5 ಕಿಲೋಮೀಟರ್ಸ್ ಆಗುತ್ತೆ. ಹಾಗೆ ನಾನೊಂದು ಆಟೋ ಡ್ರೈವರ್ ಅವ್ರದ್ದು ನಂಬರ್ ಹಾಕಿರ್ತೀನಿ, ಅವ್ರು ತುಂಬ ಹೆಲ್ಪ್ ಮಾಡ್ತಾರೆ. ಈ ಕಡೆ ಏನಾದರೂ ಬಂದಾಗ ಅವ್ರು ಕಾಂಟ್ಯಾಕ್ಟ್ ಮಾಡಿ. ಯಾವುದೇ ಪ್ಲೇಸ್ ಆದರೂ ಕರೆಕ್ಟ್ ಟೈಮ್ಗೆ ಕರೆಕ್ಟಾಗಿ ಒಂದೇ ದಿನದಲ್ಲಿ ಮುಗಿಸ್ಬೇಕಂದ್ರೆ ಎಲ್ಲ ಮುಗಿಸ್ಕೊಂಡು ಕರ್ಕೊಬರ್ತಾರೆ. ಆಮೇಲೆ ಒಂದು 2 ದಿನ ಇದ್ದರೆ ಆ ಥರ ಪ್ಲ್ಯಾನ್ ಮಾಡ್ಕೊಂಡು ಅವರೇ ಎಲ್ಲೆಲ್ಲಿ ಹೋಗಬೇಕು, ಏನೇನು ಮಾಡಬೇಕು, ಹಿಡನ್ ಪ್ಲೇಸಸ್ ಯಾವುದ್ಯಾವ್ದಿದೆ ಅಂತ ಅವರೇ ಎಲ್ಲ ಹೇಳಿ ನಿಮಗೆ ಫುಲ್ ಅರೇಂಜ್ಮೆಂಟ್ ಮಾಡಿ ಕೊಡ್ತಾರೆ. ನೋಡಿ, ಯಾರಾದರೂ ಸಕಲೇಶ್ಪುರಕ್ಕೆ ಬಂದರೆ ಮೀಟ್ ಮಾಡಿ. ನಾನಿವಾಗ ಈ ಮೆಟ್ಲು 250 ಮೆಟ್ಲು, ಯಪ್ಪ ನಾಯಿ ಹೋಗ್ಬಿಡ್ತು ಗುರು, ಶಾಕೆ ಆಗೋಯ್ತು. ಏಯ್ ನಾಯಿ ಓಡೋಗ್ಬಿಡ್ತು. 8:40 ಇವಾಗ ಟೈಮು. ನಾನು ಬೆಳಬೆಳಗ್ಗೆನೆ ಬಂದ್ಬಿಟ್ಟಿದ್ದೀನಿ. ಸಕಲೇಶ್ಪುರ ಅಂದರೆ ಒಂಥರ ನನಗೆ ಸಖತ್ ಕ್ರೇಜು. ಯಾಕಂದರೆ ಇಲ್ಲಿರೋ ವಾತಾವರಣ, ಹಾಗೆ ಇಲ್ಲಿರೋ ಮನೆಗಳು, ನೇಚರು ಬೆಂಕಿ ಗುರು. ಇದು ಬೆಟ್ಟ, ಸ್ವಿಟ್ಜರ್ಲ್ಯಾಂಡ್, ಮಿನಿ ಸ್ವಿಟ್ಜರ್ಲ್ಯಾಂಡ್ ಇದು. ಹಾಗೆ ಇರೋದು ಮಿನಿ ಸ್ವಿಟ್ಜರ್ಲ್ಯಾಂಡ್ ಆಫ್ ಕರ್ನಾಟಕ ಅಂತ ಹಾಕ್ರೆ ಸಕಲೇಶ್ಪುರ ಅಂತ ಬರುತ್ತೆ. ಸಖತ್ತಾಗಿದೆ. ಬೆಟ್ಟಗಳಂತೂ ಕ್ರೇಜಿ. ನೀವು ಟೂರಿಸ್ಟ್ ಪ್ಲೇಸ್ಗೆ ಹೋಗ್ಬೇಕಂತ ಏನಿಲ್ಲ, ಸುಮ್ಮನೆ ರೋಡಲ್ಲಿ ಓಡಾಡ್ತಾ ಇರ್ತೀರ ನೋಡಿ, ಅಕ್ಕಪಕ್ಕ ಇರೋ ನೇಚರ್ ನೋಡೇ ನಿಮಗೆ ಖುಷಿಯಾಗ್ಬಿಡುತ್ತೆ, ಅಷ್ಟು ಚೆನ್ನಾಗಿದೆ ಇಲ್ಲಿ.
ಕೋಟೆಯಲ್ಲಿ ಯಾರೂ ಇಲ್ಲ, ಎಲ್ಲೋದ್ರಲ್ಲ ಸೈನಿಕರು. ಕೋಟೆ ಎಂಟ್ರೆನ್ಸ್ ಹೀಗಿದೆ, ಯಾರೊಬ್ಬರೂ ಇಲ್ಲ. ಆದರೆ ಕೋಟೆ ಅಂತೂ ಭಯಾನಕವಾಗಿದೆ. ಎಷ್ಟು ಸೈಲೆಂಟ್ ಆಗಿದೆ ಗೊತ್ತಾ? ನಾನು ಮಾತಾಡ್ತಿರೋದೆಲ್ಲ ಎಕೋ ಹೊಡಿತೈತೆ ಗುರು. ಯಾರೂ ಇಲ್ಲ, ಒಬ್ಬನೇ. ಆದರೆ ಇಲ್ಲಿ ಒಂದು ಗಾಡು ಇಲ್ಲ, ಯಾರಂದರೆ ಯಾರೂ ಇಲ್ಲ ಗುರು ಇಲ್ಲಿ, ಒಬ್ಬನೇ ಸಿಂಗಲ್ ಮ್ಯಾನ್. ನಂದೇ ಕೋಟೆ. ಇಲ್ಲಿ ಮುಂದೆ ಇರ್ಬೋದು, ಡಸ್ಟ್ಬಿನ್ ಎಲ್ಲ ಇಟ್ಟಿದ್ದಾರೆ ನೋಡಿ. ಮೇಂಟೆನೆನ್ಸ್ ಎಲ್ಲ ನಡೀತಾ ಇರುತ್ತೆ, ವೆಲ್ ಮೇಂಟೈನ್ ಮಾಡಿದ್ದಾರೆ ನೋಡಿ. ಅದೇ ನಾ ಯಾವಾಗಲೇ ಜಂಪ್ ಮಾಡ್ಕೊಂಬಂತಲ್ಲ ನನ್ನ ಮುಂದೆ ನೋಡಿರಿ, ಅಲ್ಲಿ ಮಲಗಿದೆ ಕಳ್ಳನ ಮಗದ್ದು. ನನಗೆ ಎಕ್ಸ್ಪ್ಲೋರ್ ಮಾಡೋ ಥರ ಫೀಲ್ ಆಗ್ತಾಯಿಲ್ಲ. ಏನಿಸ್ತಾಯಿದೆ ಗೊತ್ತಾ, ಗೋಸ್ಟ್ ಹಂಟಿಂಗ್ ಮಾಡೋ ಥರ ಫೀಲ್ ಆಗ್ತಿದೆ. ಯಾಕಂದರೆ ಇಲ್ಲಿ ಯಾರೂ ಇಲ್ಲ ಗುರು, ನಾನೊಬ್ಬನೇ. ಪೀಸ್. ಯಾರಿದ್ದೀರಾ? ಯಾರೂ ಇಲ್ಲ. ಓ, ಇಲ್ಲಿ ಯಾರೋ ವರ್ಕ್ ಮಾಡ್ತಾರೆ, ಚೇರ್ನ ಇಟ್ಟಿದ್ದಾರೆ. ನಾನು ವಿಡಿಯೋ ಮಾಡೋದು ನೋಡಿದ್ರೆ ಆಫ್ ಮಾಡೋ ಗಂಟ ಬಿಡಲ್ಲ, ಅಷ್ಟರಲ್ಲಿ ನಾನು ವೀಡಿಯೋ ಎಲ್ಲ ಕ್ಯಾಪ್ಚರ್ ಮಾಡ್ತೀನಿ. ಗೈಸ್, ಈ ಕೋಟೆ ಬಂದು ಸ್ಟಾರ್ ಶೇಪಲ್ಲಿದೆ. ಅದೇ ಆಶ್ಚರ್ಯ ಅಂದರೆ ಸ್ಟಾರ್ ಶೇಪಲ್ಲಿ ಕಟ್ಟಿದ್ದಾರೆ. ಅದು ಹೆಂಗೆ ಕಟ್ಟಿದ್ರು, ಮಸ್ತಾಗಿದೆ. ಫುಟೇಜ್ ಹಾಕ್ತೀನಿ ನೋಡಿ. ನನ್ನ ಹತ್ರ ಡ್ರೋನ್ ಇಲ್ಲ, ಇದ್ದಿದ್ರೆ ಕಂಪ್ಲೀಟಾಗಿ ತೋರಿಸ್ತಾ ಇದೆ ಹೆಂಗಿದೆ ಅಂತ ಕೋಟೆ. ಪ್ಲಾಸ್ಟಿಕ್ ಇಲ್ಲಿ ಬಿಸಾಕಿದ್ದಾರೆ. ವಾವ್, ಸ್ಟಾರ್ ಶೇಪಲ್ಲೇ ಇದೆ ಗುರು ಇದು. ನಾನು ನಂಬಿರಲಿಲ್ಲ. ಹಾಂ, ಸ್ಟಾರ್ ಶೇಪಲ್ಲೇ ಇದೆ. ನನಗೇನಂತ ಭಯ ಅಂದರೆ ಇಲ್ಲಿ ಯಾರೂ ಇಲ್ಲ, ವಿಡಿಯೋ ಬೇರೆ ಮಾಡೋಂಗಿಲ್ಲ ಅಂತ ಬೋರ್ಡ್ ಹಾಕಿದ್ರಲ್ಲ, ಯಾರು ಬಂದ್ಬಿಟ್ರೆ ಅಂತ. ವಾವ್, ನೋಡ್ರಿ ಇಲ್ಲಿ ನೋಡಿ ಏನಿದೆಯೋ ಗೊತ್ತಿಲ್ಲ. ಆವಾಗಿನ ಕಾಲದಲ್ಲಿ ಫುಲ್ ಕಾಡಿದು. ಟಿಪ್ಪು ಸುಲ್ತಾನ್ ಅವರು ಅವ್ರಿಗೆ ಹೆಂಗೆ ಬೇಕೋ ಹಂಗೆ ಕಟ್ಕೊಂಡಿದ್ರು. ಆಮೇಲೆ ಬ್ರಿಟಿಷವರು ಆಕ್ಯುಪೈ ಮಾಡ್ಕೊಂಡ್ರಲ್ಲ, ಅಲ್ಲಲ್ಲಿ ಸ್ವಲ್ಪನ ಡಿಸ್ಟ್ರಾಯ್ ಮಾಡಿದ್ದಾರೆ. ಅಷ್ಟೊಂದು ಏನಿಲ್ಲ ಈ ಕೋಟೆದು.
ಎಂಟ್ರೆನ್ಸ್ ಮಾತ್ರ ಚೆನ್ನಾಗಿದೆ. ಎಂಟ್ರೆನ್ಸಿಂದ ಬರುವಾಗ ಯಾವುದೋ ಕೋಟೆ ಮಸ್ತಾಗಿದೆ ಅಂದ್ಕೊಂಡು ಹೋಗ್ಬೇಕು. ಆದರೆ ಇಲ್ಲೆಲ್ಲ ಹಂಗಂಗೆ ಮೇಂಟೈನು ಇಲ್ಲಿ ಅಲ್ಲಿ ಚೆನ್ನಾಗಿ ಮಾಡಿದ್ದಾರೆ, ಮೇಂಟೈನ್ ಬೋರ್ಡೆಲ್ಲ ಹಾಕಿದ್ದಾರೆ. ಆದರೆ ಬೋರ್ಡ್ ಹಾಕಿರೋ ತಕ್ಕಂತೆ ಇಲ್ಲಿ ನೋಡಿರಿ ಹುಲ್ಗಿಲೆಲ್ಲ ಬೆಳ್ಕೊಂಡೈತೆ, ಎಲ್ಲ ಕಟ್ಟೆ ಮಾಡಿಲ್ಲ. ಸ್ಟಾರ್ ಟೈಪಲ್ಲಿ ನಾವು ಓಡಾಡ್ಬೋದು ಅಷ್ಟೇ. ಕೆಳಗಡೆನೂ ಒಂದಿದೆ, ಅಲ್ಲೂ ಹೋಗಿಲ್ಲ, ಅಲ್ಲಿ ಹೋಗ್ತೀನಿ. ನಾನು ಬಂದಿದ್ದು ಅಲ್ಲಿಂದ. ಯಾರಂದರೆ ಯಾರೂ ಇಲ್ಲ ಗುರು, ನಾನೊಬ್ಬನೇ. ನನಗಿಷ್ಟ ಬಂದಂಗೆ ಓಡಾಡ್ತಾ ಇದ್ದೀನಿ. ಮಂಜರಾಬಾದ್ ಕೋಟೆಗೆ ಸ್ವಾಗತ. ಆದರೆ ಇಲ್ಲೆಲ್ಲ ಹುಲ್ಲೆಲ್ಲ ಕ್ಲೀನ್ ಮಾಡಿದ್ರೆ ಫಾರ್ಟು ಒಂಚೂರು ಚೆನ್ನಾಗಿ ಕಾಣಿಸುತ್ತೆ ನೋಡ್ರಿ. ನಾನು ಹೇಳಿದ್ನಲ್ಲ ಇಟ್ಟಿಗೆಯಿಂದ ಲೇಯರ್ ಮಾಡಿದ್ದಾರೆ ಅಂತ, ಇದು ಇಟ್ಟಿಗೆಯಿಂದ ಮಾಡಿದ್ದು, ಆಮೇಲೆ ಕೆಳಗಡೆ ಕಲ್ಲಿಂದ ಮಾಡಿದ್ದಾರೆ. ಆದರೆ ಈ ಕೋಟೆನ ಒಳ್ಳೆ ಲೊಕೇಶನಲ್ಲಿ ಬಿಲ್ಡ್ ಮಾಡಿದ್ದಾರೆ. ಯಾಕಂದರೆ ಸುತ್ತಮುತ್ತ ಎಲ್ಲ ಬೆಟ್ಟದ ಮೇಲೆ ಮಾಡಿದಾರಲ್ಲ, ಸುತ್ತಮುತ್ತ ಎಲ್ಲ ಡೌನ್ ಇದೆ. ನಾನು ಬೆಟ್ಟದ ಮೇಲಿದ್ದೀನಿ. ನನ್ನ ಮುಂದೆ ಇರೋ ಲೊಕೇಶನ್ ನೋಡ್ತೀರಾ ನೋಡ್ರಿ, ಏನಿದೆ ಗೊತ್ತಾ ಗುರು, ಎಲ್ಲಿ ನೋಡಿದ್ರು ಬೆಟ್ಟ ಗುಡ್ಡಗಳು. ಅಲ್ಲಿ ಸೆಂಟ್ರಲ್ ಮನೆ ನೋಡಿ ಹೆಂಗೆ ಕಟ್ಟಿದಾರೋ, ಮಸ್ತಾಗಿದೆ. ವಾವ್. ಯಾರೂ ಇಲ್ಲಿ ವಿಸಿಟ್ ಮಾಡೋಕೆ ಹೋಗ್ಬೇಡಿ, ಯಾಕಂದರೆ ಮಂಜರಾಬಾದ್ ಕೋಟೆ ಈಗ ನೋಡೋ ಪರಿಸ್ಥಿತಿಲಂತೂ ಇಲ್ಲವೇ ಇಲ್ಲ. ನಾನು ಬಂದಿದ್ದು ಆ ಗೇಟಿಂದ ಆ ಕಡೆಯಿಂದ ಬಂದು ಈ ಕಡೆಯಿಂದ ಹೋದೆ. ನೋಡಿ ಇಷ್ಟು ಮೇಲಿದೆ, ಯಾರಾದರೂ ಬಂದರೂ ಗೊತ್ತಾಗ್ಬಿಡುತ್ತೆ. ಆದರೆ ತಲೆ ಉಪಯೋಗಿಸಿದಾರೆ ಗುರು, ಮಸ್ತಾಗಿ ತಲೆ ಉಪಯೋಗಿಸಿ. ಹೂ ಕ್ರೇಜಿ ಗುರು, ಅಲ್ಲಿ ನೋಡಿ ಬೆಟ್ಟ ಸಖತ್ತಾಗಿದೆ ಅಲ್ಲಿ. ವಾವ್. ಸಕಲೇಶ್ಪುರ ಅಂತ ಸುಮ್ಮನೆ ಹೇಳಲ್ಲ, ಸಕಲೇಶ್ಪುರದಲ್ಲಿರೋ ವ್ಯೂಗಳನ್ನ ನೋಡೇ ಇದನ್ನ ಸ್ವಿಟ್ಜರ್ಲ್ಯಾಂಡ್, ಮಿನಿ ಸ್ವಿಟ್ಜರ್ಲ್ಯಾಂಡ್ ಅಂತ ಹೆಸರು ಕೊಟ್ಟಿರೋದು. ಕ್ರೇಜಿ ಇದು. ಫುಲ್ಲೆಲ್ಲ ಬರ್ಬಾದ್ ಮಾಡ್ಬಿಟ್ಟಿದ್ದಾರೆ ಕೋಟೆನ, ಏನೂ ಉಳ್ಕೊಂಡಿಲ್ಲ. ಇನ್ನೊಂದು 2 ವರ್ಷ ಅಂದರೆ ಫುಲ್ ಮುಚ್ಚೆ ಹೋಗ್ಬಿಡ್ತಾವೆ ನೋಡಿ. ಆ ಕೋಟೆನೂ ಬಿಟ್ಟಿಲ್ಲ, ಅಲ್ಲೂ ಕೆತ್ಬಿಟ್ಟಿದ್ದಾರೆ. ಹಿಂಗೆ ಕೆತ್ತು ಕೆತ್ತುನೇ ಎಲ್ಲ ಮಾನ್ಯುಮೆಂಟ್ಸ್, ಹಳೆ ಮಾನ್ಯುಮೆಂಟ್ಸ್ ಎಲ್ಲ ಹೋಗ್ಬಿಟ್ಟಿರೋದು. ಮೇಲೆ ಹತ್ತಬಾರದು ಅಂತೆ, ಮೇಲೆ ಹತ್ಬಿಟ್ಟೆ ತಿದ್ಬಿಟ್ಟಿದ್ದಾರೆ ನೋಡಿ ಅಲ್ಲಿ. ಅದ್ರ ಮೇಲೆ ನೋಡಿ ಕೆತ್ತೇ ಬಿಟ್ಟಿದ್ದಾರೆ, ಏನು ಮಾಡೋಕ್ಕಾಗಲ್ಲ. ಹೂ ಹೂ what is this? ಹೋಗ್ಲಾ? ಯಾರೂ ಇಲ್ಲ, ಹೋಗೋಣ. ಟಾರ್ಚ್ ಹಾಕ್ಬೇಕನ್ಸುತ್ತೆ.
ಫುಲ್ ಖಾಲಿ. ಇಲ್ಲಿಗೆ ಬರೋಕ್ಕೆ ಭಯನೇ ಆಗುತ್ತೆ ಅವರು. ಯಾವ ಥರ ಇದೆ ನೋಡಿ ಇದು. ಇಲ್ಲೂ ಕೆತ್ಬಿಟ್ಟಿದ್ದಾರೆ, ಇಲ್ಲೆಲ್ಲ ಏನೇನೋ ಯೂಸ್ ಮಾಡಿದ್ದಾರೆ. ಮೇಂಟೆನೆನ್ಸ್ ಅಂತೂ ಝೀರೋ ಇಲ್ಲಂತೂ. ಯಾರಾದರೂ ಬಂದರೆ ಬೇಜಾರಾಗ್ಬಿಟ್ಟೆ ಹೋಗ್ತಾರೆ. ಹ್ಯಾಪಿಯಾಗಿ ಒಂದು ಪ್ಲೇಸ್ ನೋಡಿದ್ದೀನಿ ಅನ್ನೋ ಫೀಲಲ್ಲಂತೂ ಹೋಗೋದೇ ಇಲ್ಲ. ಇಲ್ಲಿ ಬಂದರೆ ನಾವು ಒಂದು ಪ್ಲೇಸ್ ನೋಡಿದ್ದೀವಿ ಅಂತ ಫೀಲಲ್ಲಂತೂ ಹೋಗಲ್ಲ. ಇಲ್ಲಿ ಬಂದರೆ ಬೇಜಾರಾಗಿ ಹೋಗ್ತಾರೆ, ಯಾಕಾದರೂ ಬಂದೆ ಅಂತಲೇ ಹೋಗೋದು. ನಂತರ ನನಗೆ ಗೊತ್ತಿರಲಿಲ್ಲ ಈ ಥರ ಇರುತ್ತೆ ಅಂತ. ಸಕಲೇಶ್ಪುರದಲ್ಲಿ ಇರೋವಂಥ ಮಂಜರಾಬಾದ್ ಫೋರ್ಟ್ಗೆ ಯಾರೂ ಹೋಗಲೇಬೇಡಿ. ಇಲ್ಲಿ ನೋಡೋ ಥರ ಏನಂದರೆ ಏನೂ ಇಲ್ಲ. ಜಸ್ಟ್ ನಾನು ಇವಾಗ ಹೆಂಗಿದೆ ಅಂತ ನೋಡೋಣ ಅಂತ ಬಂದೆ. ನಾನು ಮೊದಲು ಯಾವತ್ತೂ ಬಂದಿರಲಿಲ್ಲ. ವಿಸಿಟ್ ಮಾಡೋಣ, ಸ್ಟಾರ್ ಶೇಪಲ್ಲಿ ಇದೆಯಲ್ಲ ಹೆಂಗಿರುತ್ತೆ ಅಂತ ಒಂದು ಕ್ಯೂರಿಯಾಸಿಟಿಲಿ ಬಂದೆ. ಆದರೆ ಇಲ್ಲಿ ಕಂಪ್ಲೀಟ್ ವೇಸ್ಟ್, ಬರೋಕ್ಕೆ ಹೋಗಬೇಡಿ. ವೀಡಿಯೋದಲ್ಲೇ ನೋಡ್ಬಿಡಿ ಬೇಕಾರೆ. ಅಲ್ಲಿಂದನೇ ಸುಮ್ಮನೆ ದುಡ್ಡು ವೇಸ್ಟ್ ಮಾಡ್ಕೊಂಡು ಯಾಕೆ ಬಸ್ಗೆಲ್ಲ ಬರ್ತೀರಾ? ಫುಲ್ ವೇಸ್ಟ್, ಏನಂದರೆ ಏನೂ ಇಲ್ಲ. ಈ ಕೋಟೆಯ ಸೆಂಟ್ರಲ್ಲಿ ಒಂದು ಕೊಳ ಇದೆ, ಆದರೆ ಅದರಲ್ಲಿ ಇವಾಗ ನೀರಿಲ್ಲ. ನಾಲ್ಕು ಸೈಡಿಂದ ಮೆಟ್ಲು ಮಾಡಿದ್ದಾರೆ, ಆದರೆ ನೀರಿಲ್ಲ, ಏನೂ ಯೂಸು ಇಲ್ಲ. ಈ ಕೋಟೆನೂ ಯೂಸ್ ಇಲ್ಲ, ಆ ಕೊಳನೂ ಯೂಸ್ ಇಲ್ಲ. ಕ್ರೇಜಿಯಾಗಿರೋದು ಅಂದರೆ ಕೋಟೆನ ಈ ಥರ ಶೇಪಲ್ಲಿ ನಾನು ಯಾವತ್ತೂ ನೋಡಿರಲಿಲ್ಲ. ಅದೊಂದು ಕ್ಯೂರಿಯಾಸಿಟಿಗೆ ಮಾತ್ರ ಬಂದಿದ್ದು, ಬಿಟ್ಟರೆ ಇಲ್ಲಿರೋದೆಲ್ಲ ನೋಡೋಕ್ಕಂತ ಬಂದಿರಲಿಲ್ಲ. ಫೋಟೋ ವೀಡಿಯೋ ಏನೂ ಮಾಡೋಂಗಿಲ್ವಂತೆ. ಮತ್ತು ಅಷ್ಟು ದೂರದಿಂದ ಏನು ಗೆಣಸು ಕಿತ್ತಕ್ಕೆ ಬಂದಿದ್ದೀವ, ಅಷ್ಟು ಕಷ್ಟಪಟ್ಕೊಂಡು ಬಂದಿರ್ತೀವಿ. ಈ ಥರ ಬೋರ್ಡ್ ನೋಡಿದ ತಕ್ಷಣ ನಮಗೆ ಜಿಗುಪ್ಸೆ ಆಗ್ಬಿಡುತ್ತೆ ವೀಡಿಯೋ ಮಾಡೋಕ್ಕೇನೆ. ಅದು ಇದು ಚೆನ್ನಾಗಿ ಇದ್ದಿದ್ರೆ ಕೋಟೆ ಅಂತೂ ಒಂದು 10 ಜನನ ಇಟ್ಬಿಡ್ತಾಯಿದ್ರೇನೋ. ಈ ಥರ ಇರೋದಕ್ಕೆ ಆ ಬೋರ್ಡು ಆ ರೇಂಜಿಗೆ ಹಾಕವ್ರೆ. ಇನ್ನು ಚೆನ್ನಾಗಿದ್ಬಿಟ್ಟಿದ್ದಿದ್ರೆ ಅಪ್ಪ. ಸರಿ ಗುರು, ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. ಈ ಕೋಟೆಲಿ ಅಂತಹ ಅದ್ಭುತ ಅದು ಏನೂ ಇಲ್ಲ ನೋಡೋಕ್ಕೆ. ನೆಕ್ಸ್ಟ್ ಯಾರಾದರೂ ಇಲ್ಲಿ ಪ್ಲ್ಯಾನ್ ಮಾಡಿದರೆ, ಸಕಲೇಶ್ಪುರಕ್ಕೆ ಬಂದಾಗ ಇಲ್ಲೇನಾದರೂ ಪ್ಲ್ಯಾನ್ ಮಾಡಿದ್ರೆ ಮಾಡೋಕ್ಕೆ ಹೋಗಬೇಡಿ. ಇದು ಬಿಟ್ಟು ಬೇರೆ ಜಾಗನ ಎಂಜಾಯ್ ಮಾಡ್ಬೋದು. ಅಲ್ಲೂ ಇದ್ರಿಗಿಂತ ಅದೇ ಚೆನ್ನಾಗಿರುತ್ತೆ ಅನಿಸುತ್ತೆ. ಇಲ್ಲೇನಂದರೆ ಏನೂ ಇಲ್ಲ. ಓಕೆ, ಈ ವ್ಲಾಗ್ನ ಇಲ್ಲೇ ಮುಗಿಸ್ತಾ ಇದ್ದೀನಿ. ಮತ್ತೆ ಬೇರೆ ವ್ಲಾಗ್ ಜೊತೆ ಮತ್ತೆ ಸಿಗ್ತೀನಿ. ಅಲ್ಲಿ ತನಕ take care, tata, bye bye from ಮಂಜರಾಬಾದ್ ಕೋಟೆ ಫ್ರಮ್ ಸಕಲೇಶ್ಪುರ್.